Hi everyone, welcome back to my YouTube channel. Functions ಎಲ್ಲ ಇತ್ತು ತುಂಬ, ಹಾಗಾಗಿ ಯೂಟ್ಯೂಬ್ ವೀಡಿಯೋ ಮಾಡಬೇಕಂತ ಅನ್ನಿಸ್ತಿದ್ದೆ, ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಈಗ ಸ್ವಲ್ಪ ಫ್ರೀ ಇದ್ದೇನೆ, ಅಮ್ಮನ ಮನೆಗೆ ಬಂದಿದ್ದೇನೆ. ಹಾಗಾಗಿ ಇನ್ನಾದರೂ ಡೈಲಿ ಒನ್ ಆರ್ ಅಂದರೆ ಈ ವೀಕಲ್ಲಿ two two or three videos ಹಾಕಬೇಕಂತ ಅಂದ್ಕೊಂಡಿದ್ದೇನೆ. ನೋಡುವ ಏನಾಗುತ್ತೆ ಅಂತ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಬ್ರೆಡ್ ಆಮ್ಲೆಟ್ ಮಾಡಬೇಕಂತಿದ್ದೇನೆ. ಸೊ ಅದರ ರೆಸಿಪಿ ಕೂಡ ಈ ಚಾನಲಲ್ಲಿ ನಾನು ಶೇರ್ ಮಾಡ್ತೇನೆ, ನೀವು ನೋಡ್ಬೋದು. ಸೊ ಇವತ್ತು ಏನಿಲ್ಲ, ಈ ವಿಡಿಯೋದಲ್ಲಿ Daily vlog, ಫುಲ್ ಡೇ ನಾನು ಮನೇಲಿ ಏನು ಮಾಡ್ತೇನೆ ಅದೆಲ್ಲ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಬನ್ನಿ ಬ್ರೆಡ್ ಆಮ್ಲೆಟ್ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಮಗೆ ಬೇಕಾಗಿರೋದು ಸ್ವಲ್ಪ ಈರುಳ್ಳಿ, ಕಾಯಿಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪಿದೆ, ಅದನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡಬಹುದು. ಇಲ್ಲಿ ಈ ಮೂರನ್ನು ನಾನು ಕಟ್ ಮಾಡಿದ್ದೇನೆ. ಶುಂಠಿ ಯಾಕೆ ಇಲ್ಲಿ ಯೂಸ್ ಮಾಡ್ತಿದ್ದೇನೆ ಅಂದರೆ ಗ್ಯಾಸ್ಟ್ರಿಕ್ಕಿಗೆಲ್ಲ ಒಳ್ಳೆಯದು ಅಂತ. ನಂತರ ಈ ಮೂರನ್ನೊಂದು ಕಪ್ಪಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ತಿದ್ದೇನೆ. ಅರಿಶಿನ ಯಾಕಂದರೆ ಮೊಟ್ಟೆ ಒಂಥರ ಸ್ಮೆಲ್ ಅಲ್ವಾ, ಹಾಗಾಗಿ ಅದನ್ನು ಯೂಸ್ ಮಾಡ್ತಿದ್ದೆ, ಅರಿಶಿನ ಯೂಸ್ ಮಾಡ್ತಿದ್ದೇನೆ. ಮತ್ತು ಸ್ವಲ್ಪ ಹಾಲನ್ನು ನೀವಿಲ್ಲಿ ಯೂಸ್ ಮಾಡಬೇಕು, ಯಾಕಂದರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ಅಂತ. ಹಾಲು ಮತ್ತು ಒಂದು ಮೊಟ್ಟೆಯನ್ನು ನಾನು ಯೂಸ್ ಮಾಡಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ, ಇಲ್ಲದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕಿ ನಾಲ್ಕು ಬ್ರೆಡ್ ಸ್ಲೈಸನ್ನು ಲೈಟ್ ಟೋಸ್ಟ್ ಮಾಡ್ತಿದ್ದೇನೆ. ಎರಡು ಸೈಡ್ ಕೂಡ ನೀವು ಲೈಟಾಗಿ ಟೋಸ್ಟ್ ಮಾಡಿದರೆ ಸಾಕು. ಲೈಟಾಗಿ ಟೋಸ್ಟ್ ಮಾಡಿದ ನಂತರ ಅದನ್ನು ಒಂದು ಪ್ಲೇಟಿಗೆ ಹಾಕಿ ಸೈಡಲ್ಲಿ ಇಟ್ಕೊಳ್ಳಿ. ನಂತರ ಅದೇ ಪ್ಯಾನಿಗೆ ನಾನಿಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಿದ್ದೇನೆ. ತೆಂಗಿನ ಎಣ್ಣೆ ತುಂಬಾ ಹೆಲ್ತಿಗೆ ಒಳ್ಳೆಯದು, ಹಾಗಾಗಿ ತೆಂಗಿನ ಎಣ್ಣೆ ಯೂಸ್ ಮಾಡ್ತಿದ್ದೇನೆ. ಇಲ್ಲಿ ನನಗದು ಆಯಿಲ್ ಹಾಕುವ ಬ್ರಷ್ ಇರಲಿಲ್ಲ, ಸೊ ನಾನಿಲ್ಲಿ ಚಿಕ್ಕ ಈರುಳ್ಳಿಯ ಪೀಸನ್ನು ಯೂಸ್ ಮಾಡ್ತಿದ್ದೇನೆ ಆಯಿಲ್ ಸ್ಪ್ರೆಡ್ ಮಾಡಲಿಕ್ಕೆ. ಈಗ ನಾವು ಏನು ಆಮ್ಲೆಟ್ ಮಿಕ್ಸರ್ ಹಾಕಿದೆ ಮಾಡಿದ್ದೇವೆ ನೋಡಿ, ಅದನ್ನು ಪ್ಯಾನಿಗೆ ಹಾಕಬೇಕು. ನಂತರ ಅದರ ಮೇಲೆ ನಾಲ್ಕು ಸ್ಲೈಸ್ ನಾವು ಏನು ಟಾಸ್ ಮಾಡಿದ್ವಿ ಬ್ರೆಡ್, ಅದನ್ನು ಇಡಬೇಕು. ಈಗ ಇದು ಸ್ವಲ್ಪ ಫ್ರೈ ಆಗಲಿ, ತುಂಬಾ ಇದು ಮಾಡೋಕ್ಕೆ ಹೋಗಬೇಡಿ, ಇಲ್ಲದ್ರೆ ಅದು ಅದರ ಅಡಿಯಲ್ಲಿ ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಬರುತ್ತೆ. ಸ್ಲೈಟ್ ಇರಲಿ. ಇದು ಫ್ರೈ ಆದ ಮೇಲೆ ಮಿಡಲಲ್ಲಿ ನೀವು ಇದನ್ನು ಕಟ್ ಮಾಡಬೇಕು, ಯಾಕಂದರೆ ನಾವಿಲ್ಲಿ ನಾಲ್ಕು ಸ್ಲೈಸ್ ಬ್ರೆಡ್ ಯೂಸ್ ಮಾಡಿದ್ದೇವಲ್ವ, ಹಾಗಾಗಿ ಮಿಡಲಲ್ಲಿ ಕಟ್ ಮಾಡಿ ನೋಡಿ, ನಾನಿಲ್ಲಿ ತೋರಿಸಿದ್ದೇನೆ, ಅದೇ ರೀತಿ ನೀವು ಕಟ್ ಮಾಡಿ ನಂತರ ಫೋಲ್ಡ್ ಮಾಡಿದರೆ ಆಯಿತು. ಈಗ ಬ್ರೆಡ್ ಆಮ್ಲೆಟ್ ರೆಡಿ ಆಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, because ನಾವಿಲ್ಲಿ ಮಿಲ್ಕ್ ಯೂಸ್ ಮಾಡಿದ್ದೇವಲ್ಲ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನೀಗ ಇಲ್ಲಿ ನನ್ನ ಬ್ರೇಕ್ಫಾಸ್ಟ್ ಮಾಡ್ತಿದ್ದೇನೆ. ನಾನು ಚಿಕ್ಕವಳಿದ್ದಾಗ ಅಪ್ಪ ಅಮ್ಮ ಗೊತ್ತಿರ್ಬೋದು, ಬರ್ತ್ಡೇಗೆಲ್ಲ ಕೆಲವು ಫೋಟೋಸ್ ತೆಗೆದಿರ್ತಾರಲ್ವ, ಹಾಗೆ ನಂದು ಕೆಲವೊಂದು ಫೋಟೋಸ್ ತೆಗೆದಿದ್ದರು. ಅದರಲ್ಲಿ ಕೆಲವೊಂದು ಫಂಗಸ್ ಇದ್ದು ಹಾಳಾಗೋಗಿದೆ. ಇನ್ನು ಕೆಲವು ಒಂದು ಮೂರು ನಾಲ್ಕು ಫೋಟೋಸ್ ಏನು ಇರಬೇಕಷ್ಟೇ, ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಕೆಲವೊಂದು ಮೊಬೈಲಲ್ಲಿದೆ, ಅದನ್ನು ನಾನು ಅಟ್ಯಾಚ್ ಮಾಡಿರ್ತೇನೆ, ನೋಡ್ಬೋದು ನಾನು ಚಿಕ್ಕವಳಿದ್ದಾಗ ಹೇಗಿದ್ದೆ ಅಂತ. ಕೆಲವೊಂದು ನನ್ನ ತಮ್ಮಂದು ಕೂಡ ಫೋಟೋಸ್ ಇದೆ, ಅದನ್ನೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ತೇನೆ. ಬನ್ನಿ ನೋಡೋಣ ಹೇಗಿದೆ ಅಂತ.
ನೋಡಿ, ಇದೊಂದು ಫೋಟೋ. ಇದು ಮೈಟ್ ಬಿ ಒನ್ ಇಯರ್ ಇರುವಾಗ ಏನೋ ತೆಗೆದಂಥ ಫೋಟೋ ಇದು. ಡ್ರೆಸ್ ನೋಡಿ ಹೇಗಿದ್ದ ಅಂತ ನೀವು ನೋಡ್ಬೋದು. ಇದು ನಾನೇ ಚಿಕ್ಕವಳಿರುವಾಗದ್ದು. ಡಾಲ್ಸ್ ಎಲ್ಲ ಇದೆ ನೋಡಿ. ಇದು ಒಂದು ಫೋಟೋ. ಎಲ್ಲ ಸೈಡೆಲ್ಲ ಫಂಗಸ್ ಇದ್ದು ಹಾಳಾಗೋಗಿದೆ. ಇದು ಇನ್ನೊಂದು ಫೋಟೋ ನೋಡ್ಬೋದು. ನೋಡಿ, ಇದು ಇದು ನನ್ನ birthday dress, first year birthday frock. ನೋಡಿ ಯಾವ ರೀತಿ ಇದ್ದೆ ಅಂತ ನೀವು ನೋಡ್ಬೋದು. ಇದು ನನ್ನ ಕಸಿನ್ಸ್, ಇದು ನನ್ನ ಆಂಟಿ ಅವರ ಮೆಹಂದಿ ಶಾಸ್ತ್ರದ ಟೈಮ್ ತೆಗೆದಂಥ ಫೋಟೋ. ನಾನಿಲ್ಲಿದ್ದೇನೆ ನೋಡಿ, ನೋಡ್ಬೋದು ಹೇಗಿದ್ದೆ ಅಂತ. ಇದು ಇನ್ನೊಂದು ಫೋಟೋ. ಆಲ್ಮೋಸ್ಟ್ ಎಲ್ಲ ಹಾಳಾಗಿದೆ, ಫಂಗಸ್ ಇದ್ದು ಸೈಡೆಲ್ಲ ಹೋಗಿದೆ ನೋಡಿ. ಇದು ನಾನಿಲ್ಲಿ ಕೂತಿರುವಂಥದ್ದು. ಇದು ನನ್ನ ಕಸಿನ್ಸ್. ನಾವು ಜಾಯಿಂಟ್ ಫ್ಯಾಮಿಲಿ, ಈಗಲೂ ಕೂಡ ಜಾಯಿಂಟ್ ಫ್ಯಾಮಿಲಿಯಲ್ಲಿರೋದು, ಬಟ್ ಈಗ ಸಪ್ರೇಟ್ ಸಪ್ರೇಟ್ ಮನೆ. ಮೊದಲು ಒಂದೇ ಮನೆಯಲ್ಲಿ ನಾವು twenty three to twenty five members ಇದ್ವಿ. ಸೊ ಇದೆಲ್ಲ ನನ್ನ ಕಸಿನ್ಸ್. ಇದು ದೊಡ್ಡ ಅಕ್ಕ, ಇದು ನೆಕ್ಸ್ಟ್ ಇನ್ನೊಂದು ಅಕ್ಕ, ಇದು ಇನ್ನೊಂದು ಅಕ್ಕ, ಇದು ಸಣ್ಣ ಅಕ್ಕ ಮತ್ತು ಇದು ಅಣ್ಣ. ಇಲ್ಲಿ ನಾನು ನೋಡಿ, ನಾನು ಇಲ್ಲಿದ್ದೇನೆ. ಇದು ನನ್ನ ಫಸ್ಟ್ ಇಯರ್ ಬರ್ತ್ಡೇದು ಫೋಟೋ. ಇದು ನಮ್ಮ ಮನೆ, ಮುಂಚಿದ ದೊಡ್ಡ ಮನೆ. ಇದು ನೋಡಿ, ಇದು ನಾನಿಲ್ಲಿ, ಇದು ನನ್ನ ಅಪ್ಪ. ಇದು ಮೋಸ್ಟ್ಲಿ ಅವ್ರ ಕ್ಯಾಮರಾದಲ್ಲಿ ತೆಗೆದಿರುವಂಥದ್ದು ಅನ್ ಅನಿಸ್ತದೆ ಫೋಟೋ. ನೋಡಿ ಇಲ್ಲಿದೆ. ನೆಕ್ಸ್ಟ್ ಫೋಟೋ ಬಂದು ಇದು. ಇದು ನಾನು ಸ್ವಲ್ಪ ದೊಡ್ಡವಳಾದ ಮೇಲೆ, may be two three years ಆ ರೀತಿ ಇರ್ಬೋದೇನೋ, ಅದಕ್ಕೆ ಜಾಸ್ತಿ ಅದಕ್ಕಿಂತ ದ ಜಾಸ್ತಿ ಆಯ್ತಂತ ಅನಿಸ್ತದೆ ನೋಡಿ. ಇದು ಫೋಟೋ. ಇದು ಎಲ್ಲ ನನ್ನ ಡ್ಯಾನ್ಸಿದು ಫೋಟೋ. ಎಲ್ಲ ಹಾಳಾಗಿದೆ, ಮುಖದ ಸೈಡೆಲ್ಲ ಹಾಳಾಗಿ ಹೋಗಿದೆ ನೋಡಿ. ಇದು ಇಲ್ಲಿ ನಾ ಇದು ನಾನು, ಮುಖದ ಸೈಡೇ ಫುಲ್ ಫಂಗಸ್ ಇದ್ದು ಹಾಳಾಗಿ ಹೋಗಿದೆ. ಇದು ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ನಮಗೆ ಡಾನ್ಸ್ ಇತ್ತು ಸ್ಕೂಲಲ್ಲಿ, ಆವಾಗ ತೆಗೆದ ಫೋಟೋ. ನಾನು ಇಲ್ಲಿದ್ದೇನೆ ನೋಡಿ, ಇಲ್ಲಿ ಇದು ನಾನು. ಇದು ನೋಡಿ, ಇದು ನನ್ನ ತಮ್ಮಂದು ಫಸ್ಟ್ ಬರ್ತ್ಡೇ, ಫಸ್ಟ್ ಇಯರ್ ಬರ್ತ್ಡೇದು ಫೋಟೋ. ಇದು ಸಹ ಹಾಗೆ ಎಲ್ಲ ಹಾಳಾಗಿ ಹೋಗಿದೆ ನೋಡಿ, ಎಲ್ಲ ಫಂಗಸ್ ಹಿಡ್ದು ಹಾಳಾಗೋಗಿದೆ. ನಂದು ಕೂಡ ಇನ್ನೂ ತುಂಬ ಫೋಟೋಸ್ ಇತ್ತು, ಬಟ್ ಎಲ್ಲ ಹಾಳಾಗಿದೆ ನೋಡಿ. ಇದು ಫಸ್ಟ್ ಇಯರ್ ಬರ್ತ್ಡೇದು. ಅಪ್ಪ, ಅಮ್ಮ, ತಮ್ಮ ಮತ್ತು ನಾನು. ಎಲ್ಲ ಫೋಟೋಸ್ ನೀವು ನೋಡ್ಬೋದು. ಎಲ್ಲ ನೋಡಿ ಯಾವ ರೀತಿ ಆಗಿದೆ ಅಂತ, ಎಲ್ಲ ಹಾಳಾಗಿ ಹೋಗಿದೆ ಫೋಟೋಸ್.
ನೋಡಿದ್ರಲ್ಲ, ಇನ್ನೂ ಫೋಟೋಸ್ ಇತ್ತು ತುಂಬಾ, ಎಲ್ಲ ಹಾಳಾಗಿ ಹೋಗಿದೆ. ಕೆಲವೊಂದು ಮೊಬೈಲಲ್ಲಿ ನಾನು ಅಂದರೆ ಫೋಟೋಶಾಪೆಲ್ಲ ಯೂಸ್ ಮಾಡಿ ಕೆಲವೊಂದು ಫೋಟೋಸನ್ನು ಎಡಿಟ್ ಮಾಡಿ ಕ್ಲೀನ್ ಮಾಡಿ ಇದ್ದೆ. ಸೊ ಎರಡು ಮೂರು ಫೋಟೋಸ್ ಏನೋ ಮೊಬೈಲಲ್ಲಿ ಇರ್ಬೋದು, ಅದಿದ್ದರೆ ನಾನು ಇಲ್ಲಿ ಸೈಡಲ್ಲಿ ಹಾಕ್ತೇನೆ. ಅದು ಕ್ಲಿಯರ್ ಫೋಟೋ, ಆಗ ನೀವು ನಂದು ನೋಡ್ಬೋದು, ನಾನು ಚಿಕ್ಕವಳಿರುವಾಗದ್ದು. ಸೊ ಇದೆಲ್ಲ ಮೆಮೊರೀಸ್ ಆ್ಯಕ್ಚುಲಿ. ಆದರೆ ಏನು ಮಾಡೋದು, ಎಲ್ಲ ಹಾಳಾಗಿ ಹೋಗಿದೆ. ನೋಡಬೇಕು ಯಾರಾದರೂ ಫೋಟೋಗ್ರಾಫರ್ ಕ್ಲೀನ್ ಮಾಡಿ ಕೊಡ್ತಾರಾ ಅಂತ ಕೇಳಿ ನೋಡಬೇಕು, ಯಾಕಂದರೆ ಅದೇ ಫೋಟೋಸ್ ಅಲ್ವಾ ಇರೋದು. ಬಟ್ ಈಗ ಮೊಬೈಲ್ ಇದೆ, ಲ್ಯಾಪ್ಟಾಪ್ಸ್ ಇದರಲ್ಲೆಲ್ಲ ನಾವು ಸೇವ್ ಮಾಡಿ ಇಡ್ಬೋದು. ಆದರೆ ಮುಂಚೆ ಹಾಗೆ ಅಲ್ಲ, ಫೋಟೋಗ್ರಾಫರ್ಸೇ ಬಂದು ಫೋಟೋ ತೆಗಿತಿದ್ರು. ಸೊ ಅದೇ ಒಂದು ಫೋಟೋಸ್, ಅದು ಹಾಳಾಗಿ ಹೋದರೆ ಮತ್ತೆ ಏನಿಲ್ಲ. ಈಗಾದರೆ ಮೊಬೈಲ್ ಉಂಟು, ಮೊಬೈಲಲ್ಲೆಲ್ಲ ಇಡ್ಬೋದು, ಸೇವ್ ಮಾಡಿ ಇಡ್ಬೋದು. ಸೊ ಆಪ್ಷನ್ಸ್ ಇದೆ, ಮುಂಚೆ ಆ ರೀತಿ ಇರಲಿಲ್ಲ. ಹಾಗಾಗಿ ನಮ್ಮ ಫೋಟೋಸ್ ಎರಡು ಮೂರು ಅಷ್ಟೇ ಇರೋದು ನೋಡಲಿಕ್ಕೆ ಬೇಜಾರಾಗ್ತದೆ, ಏನು ಮಾಡೋದು, it's okay. So ಯಾರಾದರೂ ಫೋಟೋಗ್ರಾಫರ್ ಇದ್ದರೆ ನೋಡಬೇಕು, ಯಾರಾದರೂ ಅದನ್ನು ಕ್ಲೀನ್ ಮಾಡಿ ಕೊಡೋದಾದರೆ ಇನ್ನು ಆ ಫೋಟೋಸ್ ತುಂಬ ವರ್ಷ ಬರುತ್ತೆ ಅಂತ. ಸೊ I hope ನಿಮಗೆ ಅದನ್ನು ಫೋಟೋಸ್ ಏನು ತೋರಿಸಿದ್ದೇನೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇದು ರೇಸಿನಿಂದ ಮಾಡಿದಂತಹ ಲೆಟರ್ ಕೀ ಚೈನ್ಸ್, ಚೈನ್ಸನ್ನು ಅಟ್ಯಾಚ್ ಮಾಡಬೇಕಷ್ಟೇ. ಇದು ಜಸ್ಟ್ ಟ್ರಯಲ್ ಪೀಸ್ ನಾವು ಮಾಡಿರುವಂಥದ್ದು, ಇದು ನನ್ನ ತಮ್ಮ ಮಾಡಿರುವಂಥದ್ದು. ಸೊ ಇದರಲ್ಲಿ ಇನ್ನಷ್ಟು ಕಸ್ಟಮೈಸ್ಡ್ ಮಾಡಬೇಕಂತ ಪ್ಲ್ಯಾನ್ಸ್ ಇದೆ. ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ನೀವು ನನ್ನ ಇನ್ಸ್ಟಾಗ್ರಾಮ್ ಮೋನಿಕಾ ಸಾಲ್ಯಾನ್ ಏನು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ ಅದರಲ್ಲಿ ಕೂಡ ನೀವು ಡಿ ಎಮ್ ಮಾಡ್ಬೋದು. ಕಸ್ಟಮೈಸ್ಡ್ ಕೂಡ ನಾವು ಮಾಡಿಕೊಡ್ತೀವಿ. ನೋಡಿ, ಇದು ಜಸ್ಟ್ ಟ್ರಯಲ್ ಪೀಸ್ ನಾವು ಮಾಡಿದ್ದು, ಯಾವ ರೀತಿ ಬರುತ್ತೆ ಅಂತ ನೋಡಲಿಕ್ಕೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಲೆಟರ್ಸ್, ಇನ್ನೂ ಬೇರೆ ಬೇರೆ ರೀತಿ ಬೇಕಾದರೆ ನಾವು ಮಾಡಿಕೊಡ್ತೇವೆ. ಇದು ಜಸ್ಟ್ ಗ್ಲಿಟರ್ಸ್ ಯೂಸ್ ಮಾಡಿ ಮಾಡಿರುವಂಥದ್ದು ನೋಡಿ ಈ ರೀತಿ. ಇದು ಫ್ಲವರ್ ಪೆಟಲ್ಸ್ ಯೂಸ್ ಮಾಡಿ, ರೋಸ್, ನ್ಯಾಚುರಲ್ ರೋಸ್ ಏನಿದೆ ನೋಡಿ ಅದನ್ನು ಯೂಸ್ ಮಾಡಿ ಮಾಡಿರುವಂಥದ್ದು. ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ, ಯಾರಿಗಾದರೂ ಬೇಕಿದ್ದರೆ ನೀವು ತಿಳಿಸ್ಬೋದು. ನೋಡಿ ಈ ರೀತಿ ಬರುತ್ತೆ. ಲೆಟರ್ಸ್ ಕೀಚನ್ ಅಲ್ಲದೆ ಬೇರೆ ಕೂಡ ಫೋಟೋ ಫ್ರೇಮ್ ಅದು ಕೂಡ ನಾವು ಮಾಡಿಕೊಡ್ತೇವೆ. ಯಾರಿಗಾದರೂ ಬೇಕಿದ್ದರೆ ನೀವು ಹೇಳ್ಬೋದು. ನನಗೆ ಡಿ ಎಮ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬ್ ಕಾಮೆಂಟ್ ಸೆಕ್ಷನಲ್ಲಿ ಕೂಡ ನೀವು ತಿಳಿಸ್ಬೋದು. ಸೊ ಈ ರೀತಿ ಜಸ್ಟ್ ಸ್ಯಾಂಪಲ್ ಪೀಸ್ ನಾವು ಮಾಡಿರುವಂಥದ್ದು ನೋಡಿ ಇಷ್ಟು. ಮಧ್ಯಾಹ್ನ ಊಟಕ್ಕೆ ಅಮ್ಮ ಸಿಲ್ವರ್ ಫಿಶ್ ಅಂದರೆ ಬೊಳೆಂಜೆರೆ ಏನಿದೆ ನೋಡಿ ಅದನ್ನು ಕ್ಲೀನ್ ಮಾಡಿ ಮಸಾಲೆ ಹಾಕಿಟ್ಟಿದ್ದು ಫ್ರೈಗೆ. ಸೊ ಅದನ್ನು ನಾನು ಫ್ರೈ ಮಾಡ್ತಿದ್ದೇನೆ. ನನಗೆ ನಾರ್ಮಲ್ ಫ್ರೈ ಅಷ್ಟು ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ರವೆ ಇದೆ ನೋಡಿ, ಬಾಂಬೆ ರವೆ, ಆ ರವೆಗೆ ಸ್ವಲ್ಪ ಫಿಶನ್ನು ಆಚೆ ಈಚೆದು ಮಾಡಿ ಫ್ರೈ ಮಾಡ್ತಿದ್ದೇನೆ.
ನಾರ್ಮಲ್ ಫ್ರೈಗಿಂತ ಇದು ತುಂಬಾ ಟೇಸ್ಟಿಯಾಗಿತ್ತು. ಯಾಕಂದರೆ ಎರಡು ತಿಕ್ ಕೋಟ್ ಬರುತ್ತೆ ಅಲ್ವಾ, ಲೇಯರ್ ಬರುತ್ತೆ ಅಲ್ವಾ ರವೆದು, ಅದು ಟೇಸ್ಟ್ ತುಂಬಾ ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಯಾವುದೇ ಫಿಶ್ ಫ್ರೈಗೆ ನೀವು ಇದನ್ನು ಇದು ಮಾಡ್ಬೋದು. ನಾನಿಲ್ಲಿ ಡೀಪ್ ಫ್ರೈ ಮಾಡ್ತಿಲ್ಲ, just normal fry pan use ಮಾಡಿ ಫ್ರೈ ಮಾಡ್ತಿದ್ದೇನೆ. ಯಾವಾಗಲೂ ಫಿಶ್ ಫ್ರೈ ಮಾಡುವಾಗ ಕೊಕೊನಟ್ ಆಯಿಲ್ ಯೂಸ್ ಮಾಡಿದರೆ ಒಳ್ಳೆಯದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಕೂಡ ಕೂಡ ಒಳ್ಳೆಯದು. ಮತ್ತು ಸ್ವಲ್ಪ ಕಪ್ಪೆ ಚಿಪ್ಪು, ಮರುವಾಯಿ ಅಂತ ಹೇಳ್ತೇವೆ ನಾವು ಮ್ಯಾಂಗ್ಳೂರ್ ಸೈಡ್, ಅದರ ಪದಾರ್ಥ ಕೂಡ ಇತ್ತು, ಮರುವಾಯಿ ಸುಕ್ಕ. ಸೊ ಸಂಜೆ ಅಪ್ಪ ಏನು ಮಾಡಿದ್ರು ಅಂದರೆ ಸಮೋಸ ತಂದಿದ್ದರು, ನಾರ್ಮಲ್ ವೆಜ್ ಸಮೋಸ ಆಯಿತಾ, ತುಂಬಾ ಟೇಸ್ಟಿಯಾಗಿತ್ತು. ಸ್ನಾನ ಎಲ್ಲ ಮುಗಿಸಿ ದೇವರಿಗೆ ದೀಪ ಇಟ್ಟು ಬೋರ್ ಆಗ್ತಿತ್ತು. ಟಿ ವಿಯಲ್ಲಿ ದೊಡ್ಡ ಮನೆ ಹಬ್ಬ ಅಂತ ಕಲರ್ಸಲ್ಲಿ ಬಿಗ್ ಬಾಸ್ ರಿಯೂನಿಯನ್ ಪ್ರೋಗ್ರಾಮ್ ಆಗ್ತಿತ್ತು. ಸೊ ಆರು ಗಂಟೆ ನಂತರ ಅದನ್ನೇ ನೋಡ್ಕೊಂಡು ಕೂತ್ಕೊಂಡೆ. ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮ್. ಸೊ ಇದಿಷ್ಟು ಇವತ್ತಿನ ವ್ಲಾಗ್. Thanks for watching.